ಸನ್ಮಾನ್ಯ ಮಹಾಪೌರರೇ, ನಿಮಗೆ ಮತ್ತು ಉಪಮಹಾಪೌರಿಗೆ ಅಭಿನಂದನೆ ಸಲ್ಲಿಸ್ತೀನಿ. Mangesh ಪವಾರ್ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಇವತ್ತು ಮಹಾಪೌರರಾಗಿ ಬೆಳಗಾವಿಯಲ್ಲಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಸಮಸ್ತ ಬೆಳಗಾವಿ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ವಾಣಿ ವಿಲಾಸ್ ಜೋಶಿ ಅವರು ಒಬ್ಬ ಕ್ರಿಯಾತ್ಮಕ ನಗರ ಸೇವಕಿಯಾಗಿ ಆ ಭಾಗದ ಅಭಿವೃದ್ಧಿಗೆ ಸತತವಾಗಿ ಪ್ರಯತ್ನ ಮಾಡುತ್ತಿರುವಂತಹ ಅವರು ಇವತ್ತು ಉಪಮಹಾಪೌರರಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಈ Mangesh ಪವಾರ್ ಅವರ ಪ್ರವಾಸ ಬಹುತೇಕ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಅವರು ಮಹಾಪೌರ ಆಗೋಕ್ಕಿಂತ ಮೊದಲ ಭಾರತೀಯ ಜನತಾ ಪಕ್ಷ ಬೆಳಗಾವಿ ದಕ್ಷಿಣ ಅಧ್ಯಕ್ಷ ಆಗಿದ್ದರು, ಬೂತ್ ಮಟ್ಟದಿಂದ ಕೆಲಸ ಮಾಡಿದರು. ಈಗ ಅವರು ನಗರ ಸೇವಕರಾಗಿ ಮಹಾಪೌರರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ 40 ಜನ ನಮ್ಮ ಮೆಜಾರಿಟಿ ಇದ್ರೂ ಸಹ ಈ ಸಲ ಏನೇನು ಪ್ರಯತ್ನ ಆಗಿತ್ತು ಅನ್ನೋದು ತಮ್ಮ ಗಮನಕ್ಕದ. ನಾನೇನು ಅದಕ್ಕೆ ಬಗ್ಗೆ ಹೆಚ್ಚಿಗೆ ಹೇಳುವುದಿಲ್ಲ. ಅವರು ಸದಸ್ಯತ್ವ ಅನರ್ಹ ಮಾಡಿದರು. ಅವರು ಮಹಾನಗರ ಪಾಲಿಕೆ ಸದಸ್ಯರ ಆಗೋಕ್ಕಿಂತ ಮೊದಲು ಅವ್ರ ಮನೆಯವರು 2 ವರ್ಷದಿಂದ ಅದು PWD ಒಳಗೆ ಅಲಾಟ್ಮೆಂಟ್ ಅಲ್ಲ, ಆಪ್ಷನ್ನಾಗ ತಗೊಂಡಿದ್ದನ್ನ ಒತ್ತಡ ಹೇರಿ ಅವ್ರನ್ನ ಅನರ್ಹ ಮಾಡುವಂಥದ್ದು ಮಾಡಿದರು. ನಾವು ಹೈಕೋರ್ಟ್ನಾಗ ಅದು ನ್ಯಾಯ ಸಿಕ್ತು. ಹೈಕೋರ್ಟ್ನಾಗ ಮೊನ್ನೆ ಒಂದು ಹೇಳಿದಾರೆ, ತಮ್ಮ ಮುಖಾಂತರ ಹೇಳಿಕ್ಕೆ ನಾನು ಅದನ್ನ ನಾಳೆ ಕ್ಲಿಪ್ಪಿಂಗ್ ಬಿಡುಗಡೆ ಮಾಡ್ತಾ ಇದ್ದೀನಿ. ಅಲ್ಲಿ ಜಡ್ಜ್ ಅವ್ರು ಹೇಳಿದ್ರು, ಇಲ್ಲಿ ಇದ್ದಂಥ ಎಲ್ಲ ಅಧಿಕಾರಿಗಳು ಕೇಳ್ಕೊಂಡು, ಏ ಮಿಸ್ಟರ್, ಏಯ್ ಅಂದ್ರೆ ಒಂದು 2 ನಿಮಿಷ ಯಾಕೆ ಇಲ್ಲಿದ್ದಂಥ ಎಲ್ಲ ಕೇಳ್ಕೊರಿ, ಕಮಿಷನರ್ ಹೋದ್ರೆ ಕಮಿಷನರ್ ಇರ್ಬೇಕಾಗಿತ್ತಲ್ಲ. ಜಡ್ಜ್ ಅವರು ಇಷ್ಟು ಸೀನಿಯರ್ IAS officer ಈ ರೀತಿ ನಿರ್ಣಯ ಮಾಡ್ತಾರಂದ್ಬೇಕು ಅವ್ರಿಗೆ ಟ್ರೈನಿಂಗ್ ಸರಿಯಾಗಿ ಆಗಿಲ್ಲ, ಹೈಕೋರ್ಟ್ಗೆ ಬರಲಿ ಕರ್ಕೊಂಬರ್ರಿ ಅವ್ರನ್ನ, ನಾ ಅವ್ರು ಟ್ರೈನಿಂಗ್ ಕೊಡ್ತಾನೆ ಅನ್ನುವಂಥದ್ದು ಓಪನ್ ಕೋರ್ಟ್ನಾಗ ಹೇಳಿದ್ದಾರೆ. ಅಂದ್ರೆ ನೀವು ಒಂದು ರಾಜಕೀಯ ಪಕ್ಷದ ಮಾತು ಕೇಳಿ ಯಾರು ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ದು ಕೇಳಕ್ಕೆ ಹೋಗ್ಬೇಡ್ರಿ, ಕಾಯ್ದೆ ಏನು ಹೇಳ್ತದೆ ಹಂಗೆ ಮಾಡಿ. ಇವತ್ತು Mangesh ಪವಾರ್ ಅವ್ರಿಗೆ ವಾಣಿ ಜೋಶಿ ಅವ್ರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಆಗಿಂದಾತು ಬೆಳಗಾವಿ ಅಭಿವೃದ್ಧಿಗೆ 58 ನಗರ ಸೇವಕರು, ಬೆಳಗಾವಿ ಎಲ್ಲ ಜನ ನಮ್ಮವರು ತಿಳ್ಕೊಂಡು ನೀವು ಕೆಲಸ ಮಾಡ್ಬೇಕು ಅನ್ನುವಂಥ ಅಪೇಕ್ಷೆ ನಿಮ್ಮಿಂದದ. ಆ ಪ್ರಕಾರ ನಾವೆಲ್ಲರೂ ಸಹಕಾರ ಕೊಡ್ತೀವಿ. ಆಡಳಿತ ಪಕ್ಷ ಅದೇ ಇರ್ಬೋದು, ನಾವು ಯಾವತ್ತೂ ಯಾವುದೋ ಅಭಿವೃದ್ಧಿ ಕಾರ್ಯ ವಿರೋಧಿಲ್ಲ. ಅದಕ್ಕೆ ಚರ್ಚೆ ಮಾಡಿ ಮಾಡುವಂಥದ್ದು ಮಾಡಿದ್ರೆ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಚರ್ಚೆ ಜನ ವಿರುದ್ಧವಾಗಿದ್ದಾಗ ನಾವು ಜನರ ಪರವಾಗಿ ಮಾತಾಡ್ಬೇಕಾಗ್ತದೆ. ಚರ್ಚೆ ಮಾಡಿದ್ರೆ ಈ ಪಕ್ಷವಾಗಿ ನಿರ್ಣಯ ತಗೊಂಡ್ರೆ ಯಾವುದೂ ಒಪ್ಪಾಗೋದಿಲ್ಲ. ಚರ್ಚೆ ಮುಖಾಂತರ ಎಲ್ಲ ಕೆಲಸಗಳು ಆಗ್ತವೆ. ಅದಕ್ಕೆ ತಮಗೂ ಹೇಳ್ತೀನಿ, ಯಾವುದೋ ಭಾಷೆ ಇರ್ಬೋದು, ಜಾತಿ ಇರ್ಬೋದು, ಪಕ್ಷ ಇರ್ಬೋದು, ಎಲ್ಲ ಬದಿಗಿಟ್ಟು ಇವತ್ತು ನೀವು 58 ನಗರ ಸೇವಕರು, Mangesh ಅವ್ರಿಗೆ 40 ಪರವಾಗಿ ಬಿದ್ದರು, ಅವ್ರ ಪರವಾಗಿ ಮತ್ತೆ 15 ಜನ, ಅವ್ರ ವಿರುದ್ಧವಾಗಿ ಬರೀ 5 ಜನ ಕೈ ಎತ್ತಿದಾರೆ ಅಂದ್ರೆ ತಿಳ್ಕೊಂಬೇಡಿ ನೀವು. 55 ಜನ Mangesh, 15 ಜನ ವಿರೋಧ ಪಕ್ಷದವ್ರ ಸುಧಾಗ ಅವ್ರ ಪರವಾಗಿ ಅದ.
40 ಜನ ಅವ್ರ ಪರವಾಗಿದ್ರು, ಅವ್ರ ವಿರುದ್ಧ ಕೈ ಎತ್ತದ್ದು ಬರೀ 5 ಜನ ಕೈ ಎತ್ತರು. ಹೀಗಾಗಿ ಜನಪ್ರಿಯತೆ ಅದು ವಿಕಾಸಕ್ಕೆ ಅಂದರೆ ಅಭಿವೃದ್ಧಿಗೆ ಅನುಕೂಲ ಆಗಬೇಕು. ನೀವು ಮಹಾಪೌರ ಆಗಿದ್ದಾರೆ ಅಂದ್ಮೇಲೆ ಎಲ್ಲ ಜನ ನಿಮ್ಮವ್ರ ತಿಳ್ಕೊಂಡು ಕೆಲಸ ಮಾಡೋದು ಮಾತನ್ನು ಹೇಳಿ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ.
ಬೆಳಗಾವಿ ನಗರದ ಮಹಾನಗರ ಪಾಲಿಕೆಯ ಇವತ್ತು ಮೇಯರ್ ಮತ್ತು ಉಪಮೇಯರ್ ಉಪ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ Mangesh ಪವಾರ್ ಅವರು ಮೇಯರ್ ಅವರ ಆಯ್ಕೆಯಾಗಿರ್ತಾರೆ. ಹಾಗೆ ಉಪಮೇಯರ್ ಆಗಿ ವಾಣಿ ವಿಲಾಸ್ ಅವರು ಆಯ್ಕೆಯಾಗಿರ್ತಾರೆ. ಅವರ ಒಂದು ಆಯ್ಕೆ ಅತ್ಯಂತ ಹೆಚ್ಚಿನ ಮತಗಳಿಂದ ಆಯ್ಕೆಯಾಗಿರುವುದು ಅವರಿಗಿರ್ತಕ್ಕಂಥ ಜನಬೆಂಬಲ ಮತ್ತು ಜನಪ್ರಿಯತೆ ತೋರಿಸ್ತದೆ. ಬೆಳಗಾವಿ ನಗರ ಉತ್ತರ ಕರ್ನಾಟಕದ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ನಗರ ಮತ್ತು ಎರಡನೇ ರಾಜಧಾನಿ ಎಂದು ಕರಿತೇವೆ ನಾವು. ಹೀಗಾಗಿ ಈ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವರ ಒಂದು ಸಮಯದಲ್ಲಿ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬೆಂಬಲ ಸರ್ಕಾರದಿಂದಲೂ ಮತ್ತು ನಮ್ಮಿಂದಲೂ ಸಿಗುತ್ತದೆ. ಹಾಗೆಯೇ ವಿರೋಧ ಪಕ್ಷದಿಂದ ಸಹಕಾರವನ್ನು ಅಪೇಕ್ಷೆ ಪಡ್ತೇವೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಬೆಳಗಾವಿ ನಗರವನ್ನು ಒಂದು ಒಳ್ಳೆಯ ನಗರವಾಗಿ ಮಾಡೋಣ ಅಂತ ಹೇಳಿ ಅವರಿಗೆ ನಾನು ಎಲ್ಲ ನಮ್ಮ ಸದಸ್ಯರ ಪರವಾಗಿ, ಪಾರ್ಟಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಆತ್ಮೀಯ ಎಲ್ಲ ಸದಸ್ಯ ಬಂಧುಗಳೇ, ಇವತ್ತೇನು ಬೆಳಗಾವಿ ಮಹಾನಗರ ಸಭೆಗೆ ನೂತನವಾಗಿ ಮಹಾಪೌರಾಗಿ Mangesh ಪವಾರ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಮಹಾಪೌರರಾಗಿ ಶ್ರೀಮತಿ ವಾಣಿ ವಿಲಾಸ್ ಜೋಶಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಸಹಿತ ನಾನು ಈ ಭಾಗದ ಲೋಕಸಭಾ ಸದಸ್ಯನಾಗಿ ಜನರ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅವರ ನೇತೃತ್ವದಲ್ಲಿ ಬೆಳಗಾವಿ ಮಹಾನಗರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕನ್ನುವಂಥದ್ದು ನಮ್ಮೆಲ್ಲರ ಆಶಯ. ಮತ್ತು ಇಲ್ಲಿದ್ದಂಥ ಎಲ್ಲ ಪಕ್ಷದ ಸದಸ್ಯರಿಗೆ ನಾನು ವಿನಂತಿ ಮಾಡುವಂಥದ್ದು, ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸ್ಪರ್ಧೆ ಅನ್ನುವಂಥದ್ದು ಇರ್ತದೆ. ಚುನಾವಣೆ ಆದಮೇಲೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಏನು ಕೆಲಸ ಮಾಡಬೇಕು ಅನ್ನುವಂಥದ್ದು ಎಲ್ಲರೂ ಪರಸ್ಪರ ಸಹಕಾರದಿಂದ, ರಾಜ್ಯ ಸರ್ಕಾರದಿಂದ ಏನೇನೋ ಯೋಜನೆ ತರಬೇಕು, ಏನೋ ಇನ್ನೂ ಹೆಚ್ಚಿನ ಅನುದಾನ ತರಬೇಕು, ಕೇಂದ್ರ ಸರ್ಕಾರದಿಂದ ಏನು ಅನುದಾನ ತರಬೇಕು ಮತ್ತು ಕೇಂದ್ರ ರಾಜ್ಯ ಸರ್ಕಾರದ ಏನೋ ಇದು ಯೋಜನೆಗಳು ಬಂದಿರ್ತವೆ, ಅದನ್ನ ಸರಿಯಾದ ರೀತಿಯಲ್ಲಿ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ ಬಗ್ಗೆ ಎಲ್ಲರೂ ಕೂಡಿಕೊಂಡು ಒಂದು ಸಂಘಟಿತವಾಗಿ ನಾವು ಕೆಲಸ ಮಾಡಿದ್ರೆ ಬಹುಶಃ ಬೆಳಗಾವಿ ಒಂದು ಮಾದರಿಯಾದಂಥ ಮಹಾನಗರ ಆಗಲಿಕ್ಕೆ ಸಾಧ್ಯತೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ನೂತನವಾದಂಥ ಮಹಾಪೌರರು ಮತ್ತು ಉಪಮಹಾಪೌರರಿಗೆ ನಾವೆಲ್ಲರೂ ಸಹಿತ ಸಹಕಾರ ಕೊಡ್ತೀವಿ. ನಿಮ್ಮ ನೇತೃತ್ವದಲ್ಲಿ ಈ ಒಂದು ಬೆಳಗಾವಿ ಇನ್ನೂ ಹೆಚ್ಚಿನ ರೀತಿಯ ಅಭಿವೃದ್ಧಿ ಆಗಲಿ ಅನ್ನುವಂಥದ್ದನ್ನ ಶುಭ ಹಾರೈಸಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿರೋಧವಾಗಿರಲಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸದಸ್ಯರನ್ನ ಮೊದಲನೇ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಎಲ್ಲರ ಜೊತೆಯಲ್ಲೇ ಕೆಲಸ ಮಾಡೋದು, ಬೆಳಗಾವಿ ಸಲುವಾಗಿ ಕೆಲಸ ಮಾಡೋದು, ಬೆಳಗಾವಿ ಪರವಾಗಿ ಕೆಲಸ ಮಾಡೋದು ಮತ್ತು ಎಲ್ಲರ ಸದಸ್ಯರದ ಕೇಳಿ ಅವ್ರದ್ದು ಏನು ಸಮಸ್ಯೆ ಇರ್ತಾವೆ ಅದ್ರ ಬಗ್ಗೆ ಹರಿಸೋದು ಪ್ರಯತ್ನ ಮೊದಲು. ಎರಡನೇ ಮಾತ, ಈಗ ಎಲ್ಲರೂ ಶಾಸಕರು ಅಭಯ್ ಪಾಟೀಲ್ ಅವರು, ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಮತ್ತು ಸಾಹೇಬಣ್ಣ ತಳವಾರ್ ಅವರು ನನ್ನ ಸಲುವಾಗಿ ಇಲ್ಲಿ ಬಂದು ನಮ್ಮ ಪರವಾಗಿ ವೋಟ್ ಮಾಡಿದರು ಮತ್ತು ನಮಗೆ ಅಲ್ಲಿ ಟೈಮ್ ಕೊಟ್ಟರು. ಅದಕ್ಕಾಗಿ ಅವ್ರದ್ದು ಮೊದಲನ ಆಭಾರ ಸಲ್ಲಿಸ್ತೀನಿ. ಮತ್ತೊಂದು ಗೋಷ್ಠಿ ಮಾಡೋಣ ಇವತ್ತು ಸದ್ಯ ಆಯಿತು. ಸ್ವಲ್ಪ ನಾ ಕಟ್ ಮಾಡ್ತೀನಿ, ಮೇಡಮ್ ಅವರು ಕೂಡ ಸ್ವಲ್ಪ ಮಾತಾಡಲಿ ಅವ್ರ ಜೊತೆ.
ಎಲ್ಲರಿಗೂ ಧನ್ಯವಾದ. ನಮ್ಮ ಎಲ್ಲ ವಾರ್ಡಿನ ಸದಸ್ಯರು, ಕೌನ್ಸಿಲರ್ಸ್ ಮತ್ತು ಇಲ್ಲಿ ನಮಗಾಗಿ ಬಂದಂತಹ MLA sir Abhay Patil sir, MLC Savanna Talwar sir ಮತ್ತು MP ಆದ ನಮ್ಮ ಜಗದೀಶ್ ಶೆಟ್ಟರ್ ಸರ್, ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು.
ಸರ್, ಈ ಕಡೆ
ಪವರ್.
ಎಸ್.
कुणाला तर काढायला लावा की.